ಕರ್ನಾಟಕಕ್ಕೆ ಈ ಬಾರಿಯ ಬಜೆಟ್ನಲ್ಲಿ ಒಂದಷ್ಟು ನಿರಾಸೆಯಾಗಿದೆ. ಯಾವುದೇ ವಿಶೇಷ ಅನುದಾನ ಯೋಜನೆಗಳನ್ನ ಪ್ರಕಟ ಮಾಡಿಲ್ಲ. ಎಂದಿನಂತೆ ಹಳೆಯ ರೈಲ್ವೆ ಯೋಜನೆಗಳಿಗೆ ಒಂದಷ್ಟು ಅನುದಾನವನ್ನು ಕೊಟ್ಟಿದೆ.
ಹಾಳಾಗ್ ಹೋಗಿ ಎಲ್ಲಾರ.
ಕರ್ನಾಟಕಕ್ಕೆ ಕೇಂದ್ರ ಚೊಂಬು ಕೊಟ್ಟಿದೆ ಅಂತ ಸಿಎಂ ಅಸಮಾಧಾನವನ್ನ
ಅಲ್ಲಪ್ಪ, ಆಗ್ಲೇ ಕರ್ನಾಟಕಕ್ಕೆ ಚೊಂಬು ತಗೊಂಡು ಆಗೋಯ್ತಲ್ಲ ನಿಮ್ಮ ಅಡ್ವರ್ಟೈಸ್ಮೆಂಟ್ ಪ್ರಕಾರ.
ಅಯ್ಯೋ ಬನ್ನಪ್ಪ, ನನ್ನ ಬಾಳಿನ ಅಮಾವಾಸ್ಯೆ ನನ್ನ ಮಗ ಇವನು.
ಚೊಂಬು ಕೊಟ್ಟಿದ್ದಾರೆ.
ನೀವೇ ಕೊಟ್ರಲ್ಲಪ್ಪ, ನೀವೇ ಕೊಟ್ರಲ್ಲ, ಚೊಂಬು ಕೊಟ್ರಿ.
ಎಲೆಕ್ಷನ್ ಟೈಮಲ್ಲಿ ಮಾಡಿದ್ರಲ್ಲ.
ಗ್ಯಾರಂಟಿ ಹೆಸರಲ್ಲಿ ಆಲೋಚನೆ ಮಾಡದೆ ವೈಜ್ಞಾನಿಕವಾಗಿ ಬ್ರೈನ್ ತಗೊಂಡೋಗಿ ಅಡ ಇಟ್ಬಿಟ್ಟು ಖಾಲಿ ತಲೆನಲ್ಲಿ ಹೋಗ್ಬಿಟ್ಟು ಗ್ಯಾರಂಟಿ ಮಾಡಿಟ್ರಿ, ನಮಗ್ ಚೊಂಬು ಕೊಟ್ರಿ.
ಈಗಾದ್ರೆ ದೇಶ ಉದ್ಧಾರ ಆಗುತ್ತಾ? ಮೀರ ಚಪ್ಪಂಡಿ.
ರಾಜ್ಯ ಜನತೆ,
ರಾಜ್ಯ ಜನಕ್ಕೆ ಕಾಂಗ್ರೆಸ್ ಸರ್ಕಾರ ಚೊಂಬು ಕೊಟ್ಟಿದೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಇವ್ರು ಸುಮ್ಮನೆ ಬುಡ ಬಿಡ್ತಾವ್ರು ಇನ್ನೊಬ್ಬರ ಮೇಲೆ ತಕ್ಕೊಂಡಷ್ಟೇ.
ಇವ್ರು ಬಜೆಟ್ ಬಂದಾಗ
ಅವ್ರು ಕೊಟ್ಟಿಲ್ಲ ಕರೆಕ್ಟು, ನೀವು ಕಡ್ದು ಕೊಮಟೆ ಹಾಕಿರೋದೇನು ಹೇಳಿ ಫಸ್ಟ್ ನನಗೆ.
ನಾಲ್ಗೆ ಬಿಗಿ, ನಮಗೂ ಮಾತಾಡಕ್ ಬರ್ತದೆ.
60,000 ಕೋಟಿ ರೂಪಾಯಿಗಳನ್ನ ಮೈ ಮೇಲೆ ಎಳೆದು ಕೂತ್ರಲ್ಲ ಬಾಯಿಗೆ ಬಂದಂಗೆ, ತಲೆಗೆ ಯೋಚನೆನೂ ಮಾಡಿದೆ. ಈಗ 4,000 ಕೋಟಿ ವೀಕ್ಲಿ ಆರ್ ಮಂತ್ಲಿ ಸಾಲಕ್ಕೆ ಹೋಗಿದ್ದೀರಲ್ಲ, ಬೇರೆಯವ್ರಿಗೆ ಹೇಳ್ತಾರೆ ಬುರ್ರ ಇದನ್ನ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಯಾರು ಏನಿಲ್ಲ ಅಂತ ಬರೀ ಸುಮ್ಮನೆ ಹೇಳ್ಕೊಂಡು ಹೋಗೋ ಒಡದೇ ಆಯ್ತು ಬರೀ ಎಲ್ಲಾರು.
ಇವರೆಲ್ಲ ಏನು ಹೊಟ್ಟೆಗೆ ಕುಷ್ಕಾಗೆ ತಿಂತಾರೆ, ಇಲ್ಲ ನಾಯ್ದು ಟೀಗೆ ತಿಂತಾರೆ.
ಚೊಂಬು ಕೊಟ್ಟಾಯ್ತು, ನೀವು ಚೊಂಬು ಅಡ್ವರ್ಟೈಸ್ಮೆಂಟ್ ಅಲ್ಲಿ ಹಾಕಿದ್ರಲ್ಲ, ತಗೊಂಡಿದೀವಿ ನಾವು ಚೊಂಬನ್ನ, ತಗೊಳ್ಳಿ.
ನನ್ಗೆ ಅರ್ಥ ಆಯ್ತಣ್ಣ.
ಆಶಾ ಕಾರ್ಯಕರ್ತರಿಗೆ ಗೌರವಧನ ಹೆಚ್ಚಿಸಿಲ್ಲ.
ಅದು ಕೊಡಬೇಕಾಗಿತ್ತು ನನ್ನ ಪ್ರಕಾರ ಆಶಾ ಕಾರ್ಯಕರ್ತರಿಗೆ ಅವರು.
ಹೌದು,
ಕೊಟ್ಟಿಲ್ಲ. ಅವ್ರು ಯೂಸ್ಲೆಸ್ ಫೆಲೋಸು, ಸರಿ ಇಲ್ಲ. ಯಾರು?
ಕೇಂದ್ರದವರು, ಹೌದು.
nirmala sitaraman. ಹೆಣ್ಣು ಮಗಳಾಗಿ ಆಶಾ ಕಾರ್ಯಕರ್ತೆ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಕೊಟ್ಟಿಲ್ಲ.
ಹೆಣ್ಮಗಳಿಗೆ ಕೊಟ್ಟಿಲ್ಲ,
ಆ ಅಮ್ಮ ಸರಿ ಇಲ್ಲ. ಆಯ್ತಾ? ಒಂದು ಕೆಲಸ ಮಾಡ್ರಿ ಈಗ ಹಂಗಾರೆ ರಾಜ್ಯದವರು.
ಏನ್ ಸರ್?
ಏನದು?
ನಂದು ಬೆಸ್ಟ್ ಸ್ಕೀಮ್ ಕೊಡ್ತೀನಿ ನಿಮಗೆ.
ಏನ್ ಸರ್?
ಈ ಗೃಹಲಕ್ಷ್ಮಿ ಸ್ಕೀಮ್ ಇದೆಯಲ್ವಪ್ಪ ನಿಮ್ಮ ಹತ್ರ,
2,000 ರೂಪಾಯಿ.
ನೀವು ಬೇರೆ ರೂಟಲ್ಲಿ ಬರ್ತಾ ಇದ್ದೀರಾ.
ಹೆಣ್ಣು ಮಕ್ಕಳಿಗಾಗಿ ಹೆಣ್ಣು ಮಕ್ಕಳು ಅಂತ ಒಂದು ಸ್ಲೋಗನ್ ಕ್ರಿಯೇಟ್ ಮಾಡಿ.
ಹೆಣ್ಣು ಮಕ್ಕಳಿಗಾಗಿ
ದೇಶಕ್ಕಾಗಿ ನಾವು, ನಮಗಾಗಿ ದೇಶ ಅಂತ ಹೆಂಗ್ ಮಾಡ್ತೀರೋ ಹಂಗೆ ಇದಕ್ಕೊಂದು ಸ್ಲೋಗನ್ ಹಾಕಿ.
ಹೆಣ್ಣು ಮಕ್ಕಳಿಗಾಗಿ ಹೆಣ್ಣು
ಹೆಣ್ಣು ಮಕ್ಕಳಿಗಾಗಿ ಹೆಣ್ಣು ಮಕ್ಕಳು. ತ್ಯಾಗ ತ್ಯಾಗ.
ಯಾರು ಮಾಡ್ಬೇಕು ಸರ್ ತ್ಯಾಗ?
ಹೆಣ್ಣು ಮಕ್ಕಳು,
ಗೃಹಿಣಿಯರು.
ಅವ್ರಿಗಿದ್ರಲ್ಲೆಲ್ಲ ಆಸಕ್ತಿ ಇದ್ದಿದ್ರೆ ನಾನ್ ಯಾಕೆ ಇಷ್ಟೊಂದು ಕೊರಗ್ತಾ ಇದ್ದೆ?
ಅಂದ್ರೆ
50 ರೂಪಾಯಿ ಬಿಟ್ಕೊಡಿ.
ಅದು 2,000 ರೂಪಾಯಲ್ಲಿ.
ಹಾ, 50 ರೂಪಾಯಿ ಬಿಟ್ಕೊಡಿ.
ಬರೀ 50 ರೂಪಾಯಿ.
ಎಲ್ಲ ಕಸಬದಾರ ಎಷ್ಟೇ ಸಿಗುತ್ತೆ ಕಮಿಷನ್?
ಅಷ್ಟು ಸಾಕಾಗುತ್ತೆ ಸರ್?
ಸಾಕು. ಆ ದುಡ್ಡನ್ನ ಆಶಾ ಡೈವರ್ಟ್ ಮಾಡಿ.
ಸರ್ಕಾರ ಏನ್ ಮಾಡುತ್ತೆ?
ಹೆಣ್ಣು ಮಕ್ಕಳಿಗಾಗಿ ಹೆಣ್ಣು ಮಕ್ಕಳು, ಸರ್ಕಾರದ ಮನೆ ಹಾಳಾಗ್ಲಿ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ, ಹಿಂಗಿದ್ದಿದ್ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ಹೆಣ್ಣು ಮಕ್ಕಳಿಗಾಗಿ ಹೆಣ್ಣು ಮಕ್ಕಳು.
ಅಷ್ಟು ಸಾಕಾಗತ್ತೆ ಸರ್? ಆರಾಮ್
ಮಾಡ್ರಪ್ಪ, ಆಮೇಲೆ ನೋಡೋಣ.
ಓಕೆ.
ಅಲ್ಲಿ ಅವರಿದ್ದಾರೆ, ಅವ್ರು ವೇಸ್ಟ್, ಅವ್ರು ಸರಿ ಇಲ್ಲ ಅವರು.
ಚೆನ್ನಾಗಿ ಹೇಳಿದ್ರಿ.
ನೀವು ಕಡಿಮೆ ಚೆನ್ನಾಗೇ ಹೇಳಿದ್ದು.